ನಮಸ್ತೆ, ನಾನು ಮೋಹಿತ್ ಕುಮಾರ್ ಅಡ್ವೊಕೇಟ್. ನಿಮಗೆಲ್ಲರೂ ತಿಳಿದಿರುವ ಹಾಗೆ ಕಳೆದ ಆಗಸ್ಟ್ 30ರಂದು ಸೌಜನ್ಯ rape and murder case judgment pronounce ಆಗಿದೆ. ಆ ಜಜ್ಮೆಂಟ್ ಕಾಪಿ ನಿನ್ನೆ ನಮಗೆ ಕೈಗೆ ಸೇರಿದೆ. ಈ ಜಜ್ಮೆಂಟಿನ ಪ್ರಕಾರ ಅಗೇನ್ ಈ ಒಂದು ಚಂದಪ್ಪ ಗೌಡರು ಹಾಕಿರುವಂಥ ರಿಟ್ ಪಿಟಿಷನು, ಸಂತೋಷ್ ರಾವ್ ಅವರು ಹಾಕಿರುವಂಥ ರಿಟ್ ಪಿಟಿಷನು, ಸಿಬಿಐನವರು ಹಾಕಿರುವಂಥ ಅಪೀಲು, ಅಂದರೆ ಸೆಷನ್ ಕೋರ್ಟಲ್ಲಿ ಆಗಿರುವ ಆರ್ಡ್ರು ನಮಗೆ ಸಮಾಧಾನ ಇಲ್ಲ, ಈ ಸಂತೋಷ್ ರಾವ್ ಮೇಲೆ ಇನಫ್ ಎವಿಡೆನ್ಸ್ ಇದೆ, ಅದಕ್ಕೋಸ್ಕರ ಅವನೇ ಮಾಡಿದ್ದು ಅಂತ ಹೇಳಿ ಸಿಬಿಐನವರು ಒಂದು ಅಪೀಲ್ ಹಾಕಿದ್ದಾರೆ. ಆ ಅಪೀಲ್ ಡಿಸ್ಮಿಸ್ ಆಯಿತು ಮೊನ್ನೆ 30ನೇ ತಾರೀಕು. ಯಾವ ಕಾರಣದಿಂದ ಡಿಸ್ಮಿಸ್ ಆಗಿದೆ ಅನ್ನುವಂಥದ್ದನ್ನು ಮೊನ್ನೆ ಜಜ್ಮೆಂಟು ಎಕ್ವಿಟ್ ಮಾಡಿದಾಗ ನಮಗೆ ಗೊತ್ತಾಗಿರಲಿಲ್ಲ. ಇವತ್ತು ನಮಗೆ ಜಜ್ಮೆಂಟ್ ಕಾಪಿ ಕೈಯಲ್ಲಿದೆ. ಜಜ್ಮೆಂಟ್ ಪ್ರಕಾರ ಈತನ ವಿರುದ್ಧ ಏನು ಸೆಷನ್ ಕೋರ್ಟಲ್ಲಿ ಆರ್ಡರ್ ಇದೆ, ಅದೇ ಆರ್ಡರ್ ಕನ್ಫರ್ಮ್ ಅಂತ. ಅಂದ್ರೆ ಲಾಸ್ಟ್ ಒಂದು ಲೈನ್ ಅಲ್ಲಿ ಹೇಳಿದ್ದಾರೆ ನೋಡಿ, "The trial court has properly discussed the evidence." ಅಂದ್ರೆ ಟ್ರಯಲ್ ಕೋರ್ಟ್ ಅಲ್ಲಿ ಎವಿಡೆನ್ಸ್ ಏನಿದೆ, ಆ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಾಪರ್ಲಿ ಡಿಸ್ಕಸ್ ಅಂತ, ಕರೆಕ್ಟ್ ಆಗಿ ಡಿಸ್ಕಸ್ ಮಾಡಿ ಜಜ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಟ್ರಯಲ್ ಕೋರ್ಟ್ ಅಲ್ಲಿ ಏನು ಹೇಳಿದ್ದಾರೆ ಜಜ್ಮೆಂಟ್ ಇದು ಏನು, there is no absolutely there is no evidence to connect the accused. ಮತ್ತೆ ಗೋಲ್ಡನ್ ಅವರ್ಸ್ ಅಲ್ಲಿ ಎವಿಡೆನ್ಸ್ ಡೆಸ್ಟ್ರಾಯ್ ಮಾಡಿದ್ದು. ಆಮೇಲೆ vaginal swab properly not collected ಅಂದ್ರೆ ಫಂಗಸ್ ಹಿಡಿದಿತ್ತು ಅಂತ. ಅದು ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ, ಯಾಕಂದ್ರೆ ಸುಮಾರು ಸಾರಿ ಅದರ ಬಗ್ಗೆ ಡಿಸ್ಕಷನ್ ಆಗಿದೆ. ಆದ್ದರಿಂದ ಜಜ್ಮೆಂಟ್ ಬಂದ ಮೇಲೆ ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ವಿಷಯಗಳು ಡಿಸ್ಕಸ್ ಆಗಲೇ ಇಲ್ಲ. ಅಂದ್ರೆ ಸಿಬಿಐನವರು ನಮ್ಮಲ್ಲಿ ಎವಿಡೆನ್ಸ್ ಇದೆ ಅಂತ ಹೇಳಿದ್ದಾರೆ. ಆ ಎವಿಡೆನ್ಸ್ ಬಗ್ಗೆ ಯಾವುದೇ ಅಲ್ಲ, ಅವರೊಟ್ಟಿಗೆ ಎವಿಡೆನ್ಸ್, ಫಸ್ಟ್ ಆಫ್ ಆಲ್ ಅವರೊಟ್ಟಿಗೆ ಎವಿಡೆನ್ಸೇ ಇರಲಿಲ್ಲ. ಒಂದು ಎವಿಡೆನ್ಸ್ ಅಂದ್ರೆ ಅವನ ಪ್ರೈವೇಟ್ ಪಾರ್ಟಿಗೆ ಒಂದು ಗಾಯಗಳಾಗಿತ್ತು ಅಂತ ಇಲ್ಲಿ ಒಂದು ಪೇಜ್ ನಂಬರ್ 24 ಅಲ್ಲಿ ಡಿಸ್ಕಸ್ ಮಾಡಿದ್ದಾರೆ. ಅಂದ್ರೆ ಡಾಕ್ಟರ್ ಮಾಬಲ್ ಶೆಟ್ಟಿ ಅವರು ಅವನ ಏನು ಪರೀಕ್ಷೆ ಮಾಡುವಾಗ ಅವನ ಪ್ರೈವೇಟ್ ಪಾರ್ಟ್ ಅಲ್ಲಿ ಗಾಯಗಳಾಗಿತ್ತು ಅಂತ ಅದರ ಬಗ್ಗೆ ಒಂದು ಫೈಂಡಿಂಗ್ಸ್ ಇದರಲ್ಲಿ. It is true that the PW 14, that is Mahabal Shetty, noticed one injury on the private part of the accused when he examining him on 12/10/2012. ಅಂದ್ರೆ ಸಂತೋಷ್ ರಾವ್ನ ದಿನ next day. The first doctor ಯಾರಂದ್ರೆ doctor Adam. First doctor examine the accused was PW 2 12, 12 ಅಂದ್ರೆ ಡಾಕ್ಟರ್ ಆದಮ್. ಈ examination was also 12/10/2012. ಅಂದ್ರೆ ಸೇಮ್ ಡೇ ಫಸ್ಟ್ ಡಾಕ್ಟರ್ ಆದಮ್ ಅವನ ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆ ಮಾಡುವ ಸಂದರ್ಭದಲ್ಲಿ, ಅಂದ್ರೆ ಮಾರ್ನಿಂಗ್ ಸೆಷನ್ 12/10/2012 ಅಲ್ಲಿ ಮಾರ್ನಿಂಗ್ ಸೆಷನ್ ಅಲ್ಲಿ ಡಾಕ್ಟರ್ ಆದಮ್ ಪರೀಕ್ಷೆ ಮಾಡುವಾಗ ಅವನ ಪ್ರೈವೇಟ್ ಪಾರ್ಟ್ ಅಲ್ಲಿ ಯಾವುದೇ ಗಾಯಗಳಿರುವುದಿಲ್ಲ. ಅಂದ್ರೆ ಆವಾಗ ಅವನು ಪೊಲೀಸ್ ಕಸ್ಟಡಿಯಲ್ಲಿ, ಪೊಲೀಸ್ ಕಸ್ಟಡಿ ಅಂದ್ರೆ ಇಲ್ಲಿಗಲ್ ಕಸ್ಟಡಿಯಲ್ಲಿ ಇದ್ದ ಪೊಲೀಸ್ನವರು. ಮಧ್ಯಾಹ್ನ ಮೇಲೆ ಪೊಲೀಸ್ನವರು, ಯಾಕಂದ್ರೆ ಇಲ್ಲಿ 376 ಇದೆ, ರೇಪ್ ಅಂಡ್ ಮರ್ಡರ್ ಆಗಿದ್ದು 376 FIR ಮಾಡಿ ಆಗಿದ್ರು. ಈ ಕೇಸಿಗೆ ಇವನನ್ನು ಫಿಕ್ಸ್ ಮಾಡಬೇಕಾದ್ರೆ ಅವನ ಪ್ರೈವೇಟ್ ಪಾರ್ಟಲ್ಲಿ ಏನಾದ್ರು ಒಂದು ರಿಪೋರ್ಟ್ ಬೇಕಲ್ಲ ಇವರಿಗೆ. ಮಹಾಬಲ್ ಶೆಟ್ಟಿ ಅವರ ಹತ್ರ ಕಳಿಸಿದ್ದಾರೆ, whether he is capable for having sex or not ಅಂತ ಒಂದು ರಿಪೋರ್ಟ್. ಅವನನ್ನು ಅವನ ಇಂಜುರಿ ಪರೀಕ್ಷೆಗೆ ಕಳಿಸಿರುವುದಲ್ಲ, ಆದರೆ ಮಹಾಬಲ್ ಶೆಟ್ಟಿ ಅವರು ಅವನ ಪ್ರೈವೇಟ್ ಪಾರ್ಟಲ್ಲಿ ಇಂಜುರಿ ಆಗಿದೆ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇಂಟೆನ್ಷನಲ್ಲಿ ಇವರು ಮಾಡಿರುವಂಥ ಕೆಲಸ, ಯಾರು ಪೊಲೀಸ್ನವರು ಮಾಡಿರುವಂಥ ಕೆಲಸ. ಇದರಲ್ಲಿ ನಾವು ಎರಡು ರೀತಿ ವಿಶ್ಲೇಷಣೆ ಮಾಡುವ. ಒಂದು ಮಾರ್ನಿಂಗ್ ಡಾಕ್ಟರ್ ಕೊಟ್ಟಿರುವಂಥ ರಿಪೋರ್ಟು, ಮತ್ತೊಂದು ಈವ್ನಿಂಗ್ ಡಾಕ್ಟರ್ ಕೊಟ್ಟಿರುವಂಥ ರಿಪೋರ್ಟು. ಈವ್ನಿಂಗ್ ಡಾಕ್ಟರ್ ಯಾವ ಕಾರಣಕ್ಕೆ ಇದನ್ನು ಕೊಟ್ಟರು ಅಂತ. ಯಾಕಂದ್ರೆ ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂದಮೇಲೆ ಸೆಕೆಂಡ್ ಡಾಕ್ಟರ್ ಒಪಿನಿಯನ್ ಯಾಕೆ ಬೇಕು ಒಂದು ಪ್ರಶ್ನೆ. ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂತ ಹೇಳಿದ ಮೇಲೆ ಸೆಕೆಂಡ್ ಡಾಕ್ಟರ್ಗೆ ಈವ್ನಿಂಗ್ ಅಲ್ಲಿ ಹೇಗೆ ಸಿಕ್ತು ಅಂತ ಎರಡನೇ ಪ್ರಶ್ನೆ. ಇದಕ್ಕೆಲ್ಲ ಈ ಜಜ್ಮೆಂಟ್ ಅಲ್ಲಿ ಉತ್ತರ ಇದೆ. ಈ ಜಜ್ಮೆಂಟ್ ಮೊನ್ನೆ 30ನೇ ತಾರೀಕು ಪ್ರೊನೌನ್ಸ್ ಆದ ನಂತರ ಏನು ಕೆಲವೊಂದು ಮಾಧ್ಯಮಗಳ ಮೂಲಕ ಇವನ ಮೇಲೆ ಲ್ಯಾಕ್ ಆಫ್ ಎವಿಡೆನ್ಸು, ಆ ಕಾರಣಕ್ಕೋಸ್ಕರ ಇವನಿಗೆ ಏನು ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಬಂತು. ನೋಡಿ, ಯಾವ ಕಾರಣಕ್ಕಾಗಿ ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಹೇಳಿ ರಿಟ್ ಪಿಟಿಷನ್ ಅಲ್ಲಿ ಬರೆದಿದ್ದಾರೆ. ಕಾಂಪನ್ಸೇಷನ್ ಯಾಕೆ ಅವಾರ್ಡ್ ಮಾಡಲಿಲ್ಲ ಅಂತ writ petition judgment page number 18 ಅಲ್ಲಿ ಲಾಸ್ಟ್ ಒಂದು 4 line, in regard to compensation claimed by Santosh Rao, the court cannot decide it. The quantum of compensation to be fixed is a question of fact and therefore is at liberty to initiate independent action in the appropriate forum. ಅಂದ್ರೆ ನೀವು ಯಾವ ಕ್ವಾಂಟಮ್ ಅಲ್ಲಿ ನೀವು ಕೇಳ್ತಾ ಇದ್ದೀರಿ, ಅಂದ್ರೆ ಎಷ್ಟು ನಿಮಗೆ ಅಮೌಂಟ್ ಲಾಸ್ ಆಗಿದೆ, ಏನು ಲಾಸ್ ಆಗಿದೆ ಅನ್ನುವಂಥದ್ದು ಡಿಸೈಡ್ ಮಾಡುವಂಥದ್ದು ಒಂದು ಕಾಂಪಿಟೆಂಟ್ ಅಥಾರಿಟಿ ಮುಂದೆ ನೀವು ಕೇಸ್ ಹಾಕೋಬೇಕು. ಅಲ್ಲಿ ನೀವು ಅದನ್ನು ಪ್ರೂವ್ ಮಾಡಬೇಕು, ಎಷ್ಟು ಲಾಸ್ ಆಗಿದೆ. ಲಾಸ್ ಆಗಿರುವುದು ಪಕ್ಕ, ಅದು ಎಷ್ಟು ಲಾಸ್ ಆಗಿದೆ, ಅದರ ಮೌಲ್ಯ ಎಷ್ಟು ಅನ್ನುವಂಥದ್ದು ಫಸ್ಟ್ ಅಲ್ಲಿ ಪ್ರೂವ್ ಆಗಬೇಕು. ಅವರು ಅದರ ಬಗ್ಗೆ ಆರ್ಡರ್ ಮಾಡಬೇಕು ಅನ್ನುವಂಥದ್ದು ಮಾತ್ರ ಬರ್ದಿರುವಂಥದ್ದು. ಇವನಿಗೆ ಕಾಂಪನ್ಸೇಷನ್ ಪಡೀಲಿಕ್ಕೆ ಅರ್ಹತೆ ಇಲ್ಲ ಅಂತ ಎಲ್ಲಿ ಕೂಡ ಬರೆಯಲಿಲ್ಲ. ಮತ್ತೆ ರಿಟ್ ಪಿಟಿಷನ್ ಅಲ್ಲಿ "This is not fit case for ರೀಇನ್ವೆಸ್ಟಿಗೇಷನ್ ಅಂತ ಎಲ್ಲಿ ಕೂಡ ಬರೀಲಿಲ್ಲ. ಅಪೀಲಲ್ಲಿ ಅಷ್ಟೇ, this is ಏನೋ ಎಕ್ವಿಟೆಡ್, ಏನು ಲ್ಯಾಕ್ ಆಫ್ ಎವಿಡೆನ್ಸ್ ಮೇಲೆ ಎಕ್ವಿಟ್ ಮಾಡಿದೆ ಅಂತ ಬರೀಲಿಲ್ಲ. ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಒಂದು ಇನ್ನೊಂದು ಪ್ರಶ್ನೆ, ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ. ನೋಡಿ, ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಕೂಡ ಜಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ ನೋಡಿ. 17, page number 17, writ petition judgment, ಅಂದ್ರೆ 3301 of 24 judgment ಅಲ್ಲಿ, "In the case on hand, the incident occurred on 9/10/2012. There were no eyewitness and the case depend on circumstances. Nobody saw the girl being forcibly taken by the suspect or somebody else. Medical evidence cannot be improved and also the forensic evidence. It is doubtful that the evidence could not be collected at the golden hour is still available. No useful purpose would be served even investigation is permitted." ಅದೇ ಇನ್ವೆಸ್ಟಿಗೇಷನ್ ಕೊಟ್ರೆ ಯಾವುದೇ ಯೂಸ್ ಪರ್ಪಸ್ ಸರ್ವ್ ಆಗೋದಿಲ್ಲ ಅಂತ. ಪರ್ಪಸ್ ಏನು, ಬೇರೆಯವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಬಗ್ಗೆ, ಅವರ ಬಗ್ಗೆ ಎವಿಡೆನ್ಸ್ ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇಲ್ಲಿ ಯಾರು ಇನ್ನೊಬ್ರು ಇನ್ವಾಲ್ವ್ಮೆಂಟ್ ಆಗ್ಲಿಲ್ಲ, ಇವನ ಇನ್ವಾಲ್ವ್ಮೆಂಟ್ ಇದೆ, ಇವನ ಇನ್ವಾಲ್ವ್ಮೆಂಟ್ ಇದ್ರೂ ಎವಿಡೆನ್ಸ್ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಎಲ್ಲಿ ಕೂಡ ಹೇಳಲಿಲ್ಲ. ಆದರೆ ಈ ಇವನು ಅಲ್ಲದೆ ಬೇರೆಯವರು ಮಾಡಿದ್ದಾರೆ. ಆದ್ರೆ ಈಗ 12 ವರ್ಷ ನಂತರ ಈಗ ಯಾವುದೇ ಎವಿಡೆನ್ಸ್ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಬಗ್ಗೆ, ಸಾಧ್ಯ ಇರುವ ಆ ಅರ್ಥದಲ್ಲಿ ಈ ಜಜ್ಮೆಂಟ್ ಬರ್ತಿದ್ದಾರೆ. ಬಿಟ್ರೆ ಇಲ್ಲಿ ಇದು ಈ ಕೇಸು ಫಿಟ್ ಕೇಸ್ ಅಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಬರೋದಿಲ್ಲ, ಅದರ ಯಾವುದೂ ಇಲ್ಲ. ಈವನ್ CBI PP ಕೂಡ ಒಂದು ಹಂತದಲ್ಲಿ ಅದನ್ನೇ ಎಂಡೋರ್ಸ್ ಮಾಡಿದ್ದಾರೆ. ಅಂದ್ರೆ ರೀಇನ್ವೆಸ್ಟಿಗೇಷನ್ ಮಾಡಿದ್ರೆ ಈಗ ಏನು ಸಿಗ್ಬೋದು ಅಂತ. ಅಂದ್ರೆ ರೀಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ CBI PP ಕೂಡ ಹೇಳೋದಿಲ್ಲ. ನೀವು ಮಾಡಿದ್ರೆ ಏನು ಸಿಗ್ಬೋದು ಅಂತ. ಅಂದ್ರೆ ಅವರೇ ಅವರು ಸಸ್ಪೆಕ್ಟೆಡ್ ಅನ್ನು ಸೂಚಿಸಿರುವಂತದ್ದು CBIನವರೇ ಮೂರು ಜನರನ್ನ. ಸೊ ಆ ಕಾರಣಕ್ಕೋಸ್ಕರ ಈ ಜಜ್ಮೆಂಟ್ ಬಂದಿದೆ. ಈ ಮೂರು ಏನು ಮೊನ್ನೆಯಿಂದ ಡಿಸ್ಕಷನ್ ಆಗ್ತಾ ಇದೆ, ಮೂರು ಅಂಶ ಕೂಡ ನಿಮ್ಮ ಕಪಾಲಕ್ಕೆ ಹೊಡೆದಾಗೆ ಆಗಿದೆ. ಮೂರು ಅಂಶಗಳು, ಒಂದು ರೀಇನ್ವೆಸ್ಟಿಗೇಷನ್ ಯಾಕೆ ಆಗ್ಲಿಲ್ಲ ಅಂತ ಸಂತೋಷ ಪಟ್ರಲ್ಲ ನೀವು, ರೀಇನ್ವೆಸ್ಟಿಗೇಷನ್ ಆಗೋ ಸಂತೋಷ ಪಡಬಾರ್ದಿತ್ತು. ಯಾಕಂದ್ರೆ ಇನ್ವೆಸ್ಟಿಗೇಷನ್ ಆಗಬೇಕು, ಯಾರಾದ್ರೂ ಯಾರು ಅಂತ ಬೇಕಲ್ಲ, ಅದು ಬರಬೇಕಿತ್ತು. ನೀವು ಸಂತೋಷ ಪಟ್ರಿ, ಅದಕ್ಕೆ ಸರಿಯಾದ ಉತ್ತರ ಇಲ್ಲಿದೆ. ಇದು ಹೋರಾಟಗಾರರ ಮಹೇಶ್ ಶೆಟ್ಟಿ ತಿಮರೋಡಿಯವರ ನಿಷ್ಕಲ್ಮಶವಾದ ಹೋರಾಟಕ್ಕೆ ಸಂದಿರುವಂತ ದೊಡ್ಡ ಜಯ. ಹಂಗಂತ ಹೇಳಿ ಸೌಜನ್ಯ ನ್ಯಾಯ ಸಿಕ್ಕಿತ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಯಾರು ಮಾಡಿದರೆ ಅವರು ಕಂಬಿ ಹಿಂದೆ ಹೋದಾಗಲೇ ಅದರ ಬಗ್ಗೆ ನಮಗೆ ನ್ಯಾಯ, ಅಲ್ಲಿವರೆಗೆ ನ್ಯಾಯ ಸಿಕ್ಕಿ ಅಂತ ಆಗೋದಿಲ್ಲ. ಆದರೆ ಸ್ವಲ್ಪ ಮಟ್ಟಿನ ಒಂದು ಫೋರ್ಸ್ ಬಂದಾಗೆ ಆಗುತ್ತೆ. ಆದ್ದರಿಂದ ಈ ಹೋರಾಟದಲ್ಲಿ ಅಥವಾ ಈ ಏನು ಪ್ರತಿಭಟನೆ ಅಥವಾ ಇನ್ನಿತರ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ, ಲೀಗಲಿ ಆಗಿರ್ಬೋದು, ಹೋರಾಟದಲ್ಲಿ ಆಗಿರ್ಬೋದು, ಸುಮಾರು ಜನ ಭಾಗವಹಿಸಿದ್ದಾರೆ. ನಿಮಗೆ ಒಂಥರ ಉತ್ತಮ ಜಜ್ಮೆಂಟ್ ಇದು. ಯಾವುದೇ ರೀತಿಯ ಧೃತಿ ಕೆಡುವಂಥ ಅಗತ್ಯ ಇಲ್ಲ. 100% ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಕೊಲೆ, ರೇಪ್ ಆ್ಯಂಡ್ ಮರ್ಡರ್ ಕೇಸಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಅದನ್ನು ನೀವು ಮುಂದಿನ ದಿನ ಖಂಡಿತ ನೋಡ್ತೀರಿ. ಇನ್ನೊಂದು ಅಪ್ಪೀಲು, ಬಹುಶಃ ನಾನು ಇಲ್ಲಿ ಒಂದು ನ್ಯಾಯಾಂಗ ವ್ಯವಸ್ಥೆಗೆ ಕೂಡ ಒಂದು ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಹಿರಿಯ ವಕೀಲರಾದಂಥ ಬಾಲಕೃಷ್ಣ ಸರಿಗೂ ದೊಡ್ಡ ನಮಸ್ಕಾರವನ್ನು ನಮ್ಮ ತಂಡದ ಪರವಾಗಿ ನಾನು ಹೇಳ್ತೇನೆ, ಅಭಿನಂದನೆಗಳನ್ನು ನಾನು ಹೇಳ್ತೇನೆ. ಯಾಕೆಂದರೆ ಒಂದು ಅಪೀಲು ಒಂದು ವರ್ಷದಲ್ಲಿ ಮುಗಿಯುವಂಥದ್ದು ಅಷ್ಟು ಸುಲಭವಾದ ಮಾತಲ್ಲ. ಇಂದು ಹೈಕೋರ್ಟಲ್ಲಿ, ಇನ್ನು ಹೈಕೋರ್ಟಿಗೆ ಇರುವಂಥ ಬರ್ಡನ್ನಲ್ಲಿ, ಅಂಥ ಬರ್ಡನ್ಗಳ ನಡುವೆ ಒಂದು ಅಪೀಲನ್ನು ಒಂದು ವರ್ಷದ ಒಳಗಡೆ ಮುಗಿಸಿಕೊಟ್ಟಿದ್ದಾರೆ. ಅವರಿಗೂ ನಾವು ಅಭಿನಂದನೆ ಸಲ್ಲಿಸೋಣ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆರೋಪಿಗಳಿಗೆ, ಅಂದರೆ ಅತ್ಯಾಚಾರಿಗಳಿಗೆ ಶಿಕ್ಷೆ, ಕಟ್ಟಿಟ್ಟ ಬುತ್ತಿ. ಅದೇ ರೀತಿ ಎಕ್ವಿಟಲ್ ಕಮಿಟಿ, ಎಕ್ವಿಟಲ್ ರಾಜ್ಯ ಸರ್ಕಾರಕ್ಕೂ ನಮ್ಮದು ಒಂದು ಮನವಿ. ಎಕ್ವಿಟಲ್ ಕಮಿಟಿ ಏನು ಲೋವರ್ ಕೋರ್ಟಲ್ಲಿ ಆರ್ಡರ್ ಆಗಿದೆ, ಅದೇ ಆರ್ಡರನ್ನು ಪುನಃ ಪುನರುಚ್ಚರಿಸಿದೆ ಹೈಕೋರ್ಟು. ನೀವು ಸ್ಪೀಡಿಯಾಗಿ ಅದನ್ನು ಮಾಡಬೇಕು ಅಂತ ಒಂದು ಸೆಂಟೆನ್ಸ್ ಎಕ್ಸ್ಟ್ರಾ ಸೇರಿಸಿದ್ದಾರೆ. ಅದನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರ ಮಾಡಬೇಕು. ಮುಂದೆ ಯಾವುದೇ ಪ್ರತಿಭಟನೆಗೆ ನೀವು ಅವಕಾಶ ಮಾಡಿಕೊಡದಂತೆ ಈ ಹಿಯರಿಂಗ್ ಆಫೀಸರ್ ಮೇಲೆ ಖಂಡಿತ ಕ್ರಮ ತಗೊಳ್ಬೇಕು. ಅವರು ಶಿಕ್ಷೆಗೆ 100% ಅರ್ಹತೆ ಇದ್ದವರೇ. ಯಾಕಂದರೆ ಇಂಥ ಕೇಸಲ್ಲಿ ಯಾವತ್ತೂ ಈ ಥರ ಇನ್ವೆಸ್ಟಿಗೇಷನ್ ಮಾಡಲೇಬಾರದು. ಆದ್ದರಿಂದ ಒಳ್ಳೆಯ ಜಜ್ಮೆಂಟು.